Hi friends, Vismaya ಚಾನಲ್ಗೆ ಎಲ್ಲರಿಗೂ welcome. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇದ್ದೀನಿ. ಹಾಗೂ ಹಾಗೆ ನಾನು ಸಹ ಚೆನ್ನಾಗಿದ್ದೀನಿ. ಯಾರಾದರೂ ಫಸ್ಟ್ ಟೈಮ್ vismaya ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. ಇವತ್ತಂತೂ ಜೋರು ಮಳೆ ನೋಡಿ, ಹೇಗೆ ಮಳೆ ಬರ್ತಾ ಇದೆ ಅಂತ. ಅಪ್ಪ ಏರಿ ತೆಗಿಲಿಕ್ಕೆ ಹೊರಟಿದ್ರು. ಹಾಗೆ ಅಪ್ಪ ಅಲ್ಲಿ ಏರಿ ತೆಗೆಯುವಾಗ ನಾನು ಹೆಲ್ಪ್ ಮಾಡುವ ಅಂತ ಹೋದೆ. ಹೆಲ್ಪ್ ಮಾಡಲಿಕ್ಕೆ ಎಲ್ಲಿಂದ, ಇಷ್ಟು ಜೋರು ಮಳೆಗೆ ನಾನೆಲ್ಲಿಂದ ಏರಿ ತೆಗೆಯೋದು. ಹಾಗೆ ಸ್ವಲ್ಪ ನಾನು ಹೋಗಿ ಚಿಕ್ಕ ಕಾಫಿ ಗಿಡ ಇತ್ತು, ಅದಕ್ಕೆ ಸ್ವಲ್ಪ ಗೊಬ್ಬರ ಆದರೂ ಯೂರಿಯಾ ಗೊಬ್ಬರ ಹಾಕಿ ಬರುವ ಅಂತೇಳಿ ಅಪ್ಪನಲ್ಲಿ ಎಷ್ಟು ಬೇಕು ಅಂತ, ಎಷ್ಟೆಷ್ಟು ಒಂದೊಂದು ಗಿಡಕ್ಕೆ ಎಷ್ಟು ಹಾಕಬೇಕು ಅಂತ ಕೇಳ್ಕೊಂಡು ನಾನು ಹೊರಟೆ. ನೋಡಿ ನಮ್ಮ ರೋಡ್ ನೋಡಿ ಹೇಗುಂಟು ನೋಡಿ. ನನ್ನ ಚಪ್ಪಲಿ ಕಟ್ಟಾಗದಿರೋದು ನನ್ನ ಪುಣ್ಯ. ನೋಡಿ ಕಾಲೆಲ್ಲ ಊತೋಗ್ತಿತ್ತು. ಹೇಗೋ ಅದರಲ್ಲಿ ಹೋದೆ. ಹೋಗಿ ಅಲ್ಲಿ ಗಿಡ ಅಲ್ಲಿ ಗಿಡ ಹುಡುಕುವಾಗ ಗಿಡ ನನ್ನ ಕಣ್ಣಿಗೆ ಅಂತೂ ಕಾಣ್ತಾನೆ ಇಲ್ಲ ನೋಡಿ. ಒಂದೆರಡು ಗಿಡ ಇದೆ ಅಲ್ಲಿ, ಅಂದರೆ ತುಂಬ ಕಳೆ ಬಂದಿದೆ, ಕಚಡ ಇದೆ, ತೆಗಿಲಿಕ್ಕಿದೆ. ಹಾಗೆ ಅದು ನೆಕ್ಸ್ಟ್ ತೆಕ್ಕೊಳ್ಳುವ ಅಂತ ಹೇಳಿ ಬರೀ ಕಾಫಿ ಗಿಡದ ಬುಡದಲ್ಲಿ ಮಾತ್ರ ಹಾಕಿದೆ ನೋಡಿ. ಇದು ಕಳೆದ ವರ್ಷದ ಗಿಡ, ಈಗ ಒಂದು ವರ್ಷ ಆಗಿದೆ ಈ ಗಿಡಕ್ಕೆ. ಒಂದು ನೂರು ಗಿಡ ತಂದು ನೆಟ್ಟಿದ್ದು ನಾವು, ಅದು ಗಿಡಕ್ಕೆ ಹದಿಮೂರು ರೂಪಾಯಿ ಕೊಟ್ಟು ತಂದದ್ದು. ಅದೆಲ್ಲ ಆಯಿತು, ಅಲ್ಲಿ ಹಾಕಿ ವಾಪಸ್ ಗದ್ದೆಗೆ ಬಂದೆ. ಸ್ವಲ್ಪ ಮಳೆ ಕಮ್ಮಿ ಆಗಿತ್ತು, ಹಾಗೆ ಸ್ವಲ್ಪ ಅಪ್ಪನ ಜೊತೆ ಸೇರಿ ಏರಿ ತೆಗೆಯುವ ಅಂತ ಬಂದೆ. ಹುಲ್ಲು ತುಂಬ ಇತ್ತು ಏರಿಲಿ ನೋಡಿ. ಅಪ್ಪನಿಗೆ ಹೆಲ್ಪ್ ಮಾಡುವ ಅಂತ ಏರಿ ತೆಗಿಲಿಕ್ಕೆ ನಾನು ಬಂದೆ. ಅಪ್ಪ ಹೇಳಿದರು, ನಿನ್ನ ಕೈಯಿಂದ ಆಗಲಿಕ್ಕಿಲ್ಲ, ನೀನು ಹೋಗು ಅಂತ. ಆದರೂ ಸಹ ನೋಡುವ, ಟ್ರೈ ಮಾಡುವ, ಕಲೀಲಿಕ್ಕೆ ಏನಾಗಬೇಕಂತೆ ಅಂತ ಹೇಳಿ ನಾನು ಮಾಡ್ತೇನೆ ಅಂತೇಳಿ ಮಾಡ್ತಾ ಇದ್ದೆ. ತುಂಬ ದಪ್ಪ ತೆಗಿಬೇಡ, ಮತ್ತು ಅಲ್ಲಿ ಏರಿಯೇ ಇರಲಿಕ್ಕಿಲ್ಲ ಅಂತ ಹೇಳಿದ್ರಪ್ಪ. ಆದರೂ ಹೇಗೋ ಸ್ವಲ್ಪ ದಪ್ಪ ದಪ್ಪ ತೆಗ್ದಿದ್ದೇನೆ ಅನಿಸುತ್ತೆ. ಹಾಗೆ ಈ ಸೈಡ್ ನೀ ತೆಗಿತಾ ಇರು, ನಾನು ಆ ಕಡೆ ತೆಗಿತೇನೆ ಅಂತ ಅಪ್ಪ ಆಚೆ ತೆಗಿತಾ ಇದ್ದರು. ಅಷ್ಟರಲ್ಲಿ ಅಮ್ಮಕ್ಕೆ ಬೊಬ್ಬೆ ಹೊಡೆದ್ರು, ಭವ್ಯನ ಬೇಗ ಕಳಿಸಿ ಅಂತ. ನೋಡಿ ಮನೆಗೆ ಬಂದು ಬಂದು ನೋಡಿದರೆ ನೋಡಿ ಅವಸ್ಥೆ ಎಂತ ಮಾಡಿಟ್ಟಿದ್ದಾರೆ ನೋಡಿ. ಓ ರಾಮ, ಇವರಿಗೆ ಅಡಿಗೆ ಮಾಡೋಕ್ಕೆ ಹೇಳೋದೇ ಕಷ್ಟ ಆಯಿತು ಅನಿಸಿತು ನನಗೆ. ನೋಡಿ ಟೊಮೆಟೊ ಮತ್ತು ಬೇಳೆ ಹಾಕಿ ಕುಕ್ಕರಲ್ಲಿ ಇಟ್ಟಿದ್ರಂತೆ. ಅದು ಮುಚ್ಚಳ ಸರಿ ಹಾಕಿದಾರಾ ಇಲ್ಲ ವಿಷಲ್ ಅದರದ್ದು ಪ್ರಾಬ್ಲಮ್ಮ ಏನು ಅಂತ ನನಗೆ ಗೊತ್ತಿಲ್ಲ, ಆದರೆ ಇದು ಬ್ಲಾಸ್ಟ್ ಆಗಿದೆ. ಸದ್ಯಕ್ಕೆ ಅಡುಗೆ ರೂಮಲ್ಲಿ ಯಾರು ಇರಲಿಲ್ಲ, ಅಮ್ಮ ಹೊರಗಿದ್ದರು. ಹೀರೆಕಾಯಿ ಏನೋ ಕಟ್ ಮಾಡ್ತಾ ಇದ್ದರು. ಸದ್ಯಕ್ಕೆ ಅಡುಗೆ ರೂಮಲ್ಲಿ ಇದ್ದಿದ್ರೆ ಏನಾದರೂ ಒಂದು ಆಗ್ತಿತ್ತು ನೋಡಿ. ಹಾಗೆ ಬೇಗ ಬೇಗ ಅದನ್ನೆಲ್ಲ ಕ್ಲೀನ್ ಮಾಡಲಿ ಮಾಡಬೇಕು ಅಂತ ಅಮ್ಮನ ಹೊರಗೆ ಕಳಿಸಿ ಬೇಗ ಬೇಗ ಕ್ಲೀನ್ ಮಾಡಿ ಹೀರೆಕಾಯಿ ಪಲ್ಯ ಮತ್ತು ಹುಣಸೆ ಹುಣಸೆ ಹುರುಳಿದು ಒಂದು ರಸಂ ಟೈಪ್ ಮಾಡಿದೆ.
ನೋಡಿ ಎಲ್ಲಿ.
ಹಾಗೆ ಸ್ನಾನಕ್ಕೆ ನೀರು ಬಿಸಿ ಮಾಡಬೇಕು ಅಂತ ಬೆಂಕಿ ಸಹ ಹಾಕಿ ಬೇರೆ.
ಈಗ ನಾನು ಕರುಗಳನ್ನ ಒಳ ಕಟ್ಟುವ ಅಂತ ಬಂದೆ. ಒಂದು ಕರು ಅಲ್ಲಿದೆ, ಇನ್ನೊಂದಿದೆ. ಓ ರಾಮ, ಇದೊಂದು ಸುತ್ತ ಹಾಕೊಂಡಿದೆ. ಮೋಸ್ಟ್ಲಿ ಮರನ ಎಳಿಲಿಕ್ಕೆ ನೋಡಿದ ಅಂತ. ಕಾಯ್ತಾರಕೆಲ್ಲ ತೆಗಿತಾರೆ ತಸೆ ಗಂಟು ಗಟ್ಟಲ್ಲಿ. ಆ ಕೊಂಡ್ಕಾಡ್ತಾ ಗಂಟು ಇವಳಾಗ್ಲೆ ರೋ ರೋ ದಾವಣಕ ರೋ ಕಾಡ್ತಾ ಕಾಡ್ತಾ ಏ ಗುಟೆ ರೌರೆ ಮಾ ಜೋಡ್ನಕ ದೀಪ ದೀಪ ಪಾಪ ಜೋರು ಮಳೆ, ಫುಲ್ ಚಂಡಿ ಆಗಿದೆ, ಚಳಿ ಬೇರೆ ಆಗ್ತಾ ಇದೆ. ಏ ದೀಪ ಅಣ್ಣಾರೆ.